ನಮಸ್ತೆ ವೀಕ್ಷಕರೇ, ಇತ್ತೀಚೆಗೆ ಹವಾಮಾನದಲ್ಲಿ ಸಾಕಷ್ಟು ಬದಲಾವಣೆಗಳು ಕಂಡು ಬರ್ತಾ ಇದೆ. ಪದೇ ಪದೇ ಬಿಸಿಲ ಪ್ರಮಾಣ ಏರಿಕೆ ಆಗೋದಿರ್ಬೋದು ಅಥವಾ ಉಷ್ಣಾಂಶದ ಪ್ರಮಾಣ ಕಡಿಮೆ ಆಗುವಂಥದ್ದಿರ್ಬೋದು, ಇಂಥದ್ದು ಕಂಡು ಬರ್ತಾ ಇದೆ. ಹಾಗೇನೆ ಕಳೆದ ವಾರ ಕೂಡ ಬೆಂಗಳೂರಿನಲ್ಲಿ ಸೇರಿದಂತೆ ಸಾಕಷ್ಟು ಕರ್ನಾಟಕದ ಹಲವಾರು ಭಾಗಗಳಲ್ಲಿ ಮಳೆಯಾಗಿತ್ತು. ಈ ಇವತ್ತಿನಿಂದಲೂ ಕೂಡ ಬೆಂಗಳೂರಿಗರಿಗೆ ಒಂದು ರೀತಿಯಲ್ಲಿ ಶಾಕ್ ಅನ್ನುವ ರೀತಿಯಲ್ಲಿ ಬೆಳಿಗ್ಗೆ ಬೆಳಗ್ಗೆನೆ ಮಳೆ ಕಾಣಿಸ್ಕೊಂಡಿದೆ. ಮುಂಗಾರು ಪೂರ್ವ ಮಳೆ ಆಗುತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ಈಗಾಗಲೇ ಏನು ಕರ್ನಾಟಕದ ಕೆಲವೊಂದು ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ನನ್ನ ಮಾಡಲಾಗಿತ್ತು. ಆದ್ರೆ ಯಾವ ಕಾರಣಕ್ಕಾಗಿ ಮುಂಗಾರು ಮಳೆ ಈ ಪ್ರಮಾಣದಲ್ಲಿ ಏನಾದ್ರೂ ಆಗತ್ತಾ? ಅದು ಕಳೆದ ವಾರ ಬೆಂಗಳೂರಿನಲ್ಲಿ ಬೆಂಗಳೂರಿಗರಿಗೆ ಶಾಕ್ ಆಗುವ ರೀತಿಯಲ್ಲಿ ಬಂದಂತಹ ಮಳೆ ಈ ವಾರ ಕೂಡ ಅದೇ ರೀತಿಯ ಅದೇ ಪ್ರಮಾಣದಲ್ಲಿ ಏನಾದ್ರೂ ಮಳೆ ಸುರಿಯುತ್ತಾ ಅನ್ನೋದನ್ನ ಇದರೆಲ್ಲರ ಮಾಹಿತಿ ತಿಳಿಸ್ಕೊಡ್ಲಿಕ್ಕೆ ನನ್ನ ಜೊತೆ ಇವತ್ತು ಹವಾಮಾನ ವಿಜ್ಞಾನಿಯಾದಂತಹ CS Patil ಅವರಿದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ.
ನಮಸ್ಕಾರ.
ಆ ಬೆಂಗಳೂರಿನಲ್ಲಿ ಕಳೆದ ವಾರ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಮಳೆಯಾಗಿತ್ತು. ಪೂರ್ವ ಮುಂಗಾರು ಮಳೆಯ ಬಗ್ಗೆ ವಿಚಾರವಾಗಿ ಈಗಾಗಲೇ ಕರ್ನಾಟಕದ ಹಲವಾರು ಜಿಲ್ಲೆಗಳಲ್ಲಿ ಯೆಲ್ಲೋ ಅಲರ್ಟ್ ನ ಘೋಷಣೆ ಮಾಡಲಾಗಿದೆ. ಒಂದ್ ರೀತಿಯಲ್ಲಿ ಈ ಮಳೆ ಇವತ್ತು ಬೆಂಗಳೂರಿನಲ್ಲಿ ಬಂದಿರುವಂತಹ ಮಳೆ ಕೂಡ ಬೆಂಗಳೂರಿಗರಿಗೆ ಒಂದ್ ರೀತಿಯಲ್ಲಿ ಶಾಕ್ ಆಗುವ ರೀತಿಯಲ್ಲಿದೆ. ಅಂದ್ರೆ ಈಗ ಉಷ್ಣಾಂಶದ ಪ್ರಮಾಣ ಮತ್ತು ಮಳೆಯ ಪ್ರಮಾಣ ಯಾವ ರೀತಿ ಆಗಿರ್ಬೋದು, ಹವಾಮಾನದಲ್ಲಿ ಯಾವ ರೀತಿಯಾದಂತಹ ಬದಲಾವಣೆ ಕಾಣಿಸ್ಕೊಳ್ಬಹುದು?
ಅದ ಇವತ್ತು ಕಾಮರಿನ ಪ್ರದೇಶದಲ್ಲಿ ತಮಿಳುನಾಡಿನ ದಕ್ಷ ದಕ್ಷಿಣ ಭಾಗದಲ್ಲಿ ಸರ್ಕ್ಯುಲೇಷನ್ನು ಮೂರು ಪಾಯಿಂಟ್ ಒನ್ ಕಿಲೋಮೀಟರ್ ಎತ್ತರದಲ್ಲಿದೆ ಮತ್ತು ಕರ್ನಾಟಕದ ಒಳನಾಡಿನಲ್ಲೂ ಕೂಡ ಟ್ರಫ್ ಇದೆ ಮತ್ತು ಬಂಗಾಲ ಉಪಸಾಗರದಿಂದ ಗಾಳಿಯು ಸಾಕಷ್ಟು ತೇವಾಂಶವನ್ನು ತರುವುದರಿಂದ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಅಲ್ಲಲ್ಲಿ ಮಳೆಯಾಗಿದೆ. ಮತ್ತು ಮುಂದಿನ ನಾಲ್ಕೈದು ದಿವಸಗಳಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಅಲ್ಲಲ್ಲಿ ಮಳೆಯಾಗ್ಬೋದು. ಆದರೆ ಇವತ್ತು ದಕ್ಷಿಣ ಒಳನಾಡು ಹಾಗೂ ಕರಾವಳಿ ಜಿಲ್ಲೆಗಳಲ್ಲಿ ಹಗುರದಿಂದ ಸಾಧಾರಣವಾಗಿ ವ್ಯಾಪಕವಾಗಿ ಮಳೆಯಾಗುವ ಸಾಧ್ಯತೆ ಐತಿ. ಉತ್ತರ ಒಳನಾಡಿನಲ್ಲಿ ಕೆಲವು ಕಡೆ ಮಾತ್ರ ಇವತ್ತು ಮಳೆಯಾಗ್ಬೋದು. ನಾಳೆ ಕೂಡ ಮಳೆಯಾಗ್ಬೋದು, ಆದರೆ ಮಳೆ ಪ್ರಮಾಣ ನಾಳೆ ಒಂದು ಸ್ವಲ್ಪ ಕಡಿಮೆ ಆಗ್ಬೋದು. ಅದು ಇವತ್ತು ಕೆಲವು ಜಿಲ್ಲೆಗಳಿಗೆ ನಾವು ಯೆಲ್ಲೋ ಅಲರ್ಟನ್ನು ಕೊಟ್ಟಿದ್ದೀವಿ. ಅವು ಮುಖ್ಯವಾಗಿ ಶಿವಮೊಗ್ಗ, ಚಿಕ್ಕಮಗಳೂರು, ಹಾಸನ, ಕೊಡಗು, ಮೈಸೂರು, ಚಾಮರಾಜನಗರ, ದಕ್ಷಿಣ ಕನ್ನಡ ಹಾಗೂ ಉಡುಪಿ ಜಿಲ್ಲೆಗಳ ಕೆಲವು ಕಡೆ ಭಾರಿ ಮಳೆಯಾಗುವ ಸಾಧ್ಯತೆ ಇರುವುದರಿಂದ ಇವತ್ತು ನಾವು ಯೆಲ್ಲೋ ಅಲರ್ಟನ್ನು ಕೊಟ್ಟಿವಿ. ನಾಳೆಗೇನೆ ಯಾವುದೇ ಅಂತ ಅಲರ್ಟ್ ಇಲ್ಲ. ಈ ಮಳೆ ಮುಖ್ಯವಾಗಿ ಮೆಸೋಸ್ಕೇಲ್ weather ಸಿಸ್ಟಮ್ಸ್ಲಿಂದ ಮಳೆ ಆಗ್ತೈತಿ. ಅಂದ್ರೆ ಮುಖ್ಯವಾಗಿ ಥಂಡರ್ಸ್ಟಾರ್ಮ್ನಿಂದ ಮಳೆ ಆಗುತ್ತೆ. ಕೆಲವೊಂದು ಕಡೆ ಮಳೆ ಆದರೆ ಇನ್ನೂ ಕೆಲವೊಂದು ಕಡೆ ಮಳೆ ಆಗಿರಂಗಿಲ್ಲ. ಇವತ್ತು ಬೆಂಗಳೂರಿನ ಕೆಲವು ಕಡೆ ಮಳೆ ಆದರೆ ಕೆಲವೊಂದು ಕಡೆ ಮಳೆ ಆಗಿ ಆಗಲಾರ್ದು ನನಗೆ ಕಂಡು ಬಂದಿದೆ.
ಹೌದು. ಇನ್ನು ಪೂರ್ವ ಮುಂಗಾರು ಮಳೆ ಅಂತಂದ್ರೆ ಈ ಪ್ರಮಾಣದಲ್ಲಿ ಮಳೆ ಆಗುತ್ತಾ ಅನ್ನುವಂತ ಪ್ರಶ್ನೆ ಇದೆ. ಯಾಕಂತಂದ್ರೆ ಒಂದು ರೀತಿಯಲ್ಲಿ ಉಷ್ಣಾಂಶ ಏರಿಕೆಯಲ್ಲಿದ್ದು ಸಾಕಷ್ಟು ಬಿಸಿಲಿನ ಪ್ರಮಾಣದಲ್ಲಿ ಜನ ಒದ್ದಾಡ್ತಾ ಇದ್ದಾರೆ. ಆದ್ರೆ ಈಗ ಒಂದೆರಡು ದಿನಗಳಿಂದ ಒಂದು ಎರಡರಿಂದ ಮೂರು ಶ ಏನು ಡಿಗ್ರಿ ಸೆಲ್ಸಿಯಸ್ನಷ್ಟು ಬಿಸಿಲಿನ ಪ್ರಮಾಣ ಕಡಿಮೆ ಆಗಿದೆ, ಉಷ್ಣಾಂಶದ ಪ್ರಮಾಣ ಕಡಿಮೆ ಆಗಿದೆ. ಈ ಮಧ್ಯೆ ಕಳೆದ ವಾರ ಕೂಡ ಬೆಂಗಳೂರಿಗರಿಗೆ ಶಾಕ್ ಅನ್ನುವ ರೀತಿಯಲ್ಲಿ ಮಳೆ ಬಂದಿತ್ತು. ಇವತ್ತು ಕೂಡ ಬೆಂಗಳೂರಿನ ಕೆಲವೊಂದು ಭಾಗದಲ್ಲಿ ಮಳೆ ಕಾಣಿಸ್ಕೊಂಡಿದೆ. ಏನಾಗ್ಬೋದು ಅಂತ ಅನ್ಸುತ್ತೆ?
ಉಷ್ಣಾಂಶ ಏನಾಗುತ್ತಾ, ಭೂಮಿ ಕಾದು ಉಷ್ಣಾಂಶ ಏರಿಕೆ ಆಗ್ತಾ ಆಗ್ತಾ ಹೋದಾಗ ಕೆಲವೊಮ್ಮೆ ಗಾಳಿಯ ದಿಕ್ಕು ಪೂರ್ವದಿಂದ ಅಥವಾ ದಕ್ಷಿಣದಿಂದ ಬಂದಾಗ ಅದು ಸಾಕಷ್ಟು ಮಾಯ್ಶ್ಚರನ್ನು ತರ್ತತಿ, ಸಾಕಷ್ಟು ತೇವಾಂಶವನ್ನು ತರ್ತತಿ. ಈ ಬಿಸಿ ಗಾಳಿ ಮತ್ತು ಇದು ತೇವಾಂಶ ಎರಡೂ ಸೇರ್ಕೊಂಡು ಇದು ಕ್ಯುಮುಲೋನಿಂಬಸ್ ಕ್ಲೌಡ್ಸ್ ಡೆವಲಪ್ ಮಾಡಲಿಕ್ಕೆ ಸಹಾಯ ಮಾಡ್ತತಿ. ಬೇಸಿಗೆ ಹೊತ್ತಿನಲ್ಲಿ ಯಾವಾಗ ಅತೀ ಬಿಸಿಲಾಗಿ ಏರಿಕೆ ಆಗ್ತಾ ಹೋದಾಗೆಲ್ಲ ಕೆಲವೊಮ್ಮೆ ಕ್ಲೌಡ್ಸ್ ಡೆವಲಪ್ ಆಗಿ ಮಳೆಯಾಗುವ ಸಾಧ್ಯತೆ ಐತಿ. ಇದು ಒಂದು ಉಷ್ಣಾಂಶವನ್ನು ತಡೆಗಟ್ಟುವ ಒಂದು ಪ್ರಕೃತಿಯ ಒಂದು ನಿಯಮ.
ಇನ್ನು ಮಳೆಯ ಪೂರ್ವ ಮುಂಗಾರು ಮಳೆ, ಅದೇನು ಪೂರ್ವ ಮುಂಗಾರು ಮಳೆ ಇದೆ, ಅದರ ಜೊತೆ ಜೊತೆಯಲ್ಲಿ ಗಾಳಿಯ ಪ್ರಮಾಣ ಕೂಡ ಸಾಕಷ್ಟು ಇರುತ್ತೆ ಅನ್ನುವಂತಹ ಮಾಹಿತಿಯನ್ನ ಹವಾಮಾನ ಇಲಾಖೆಯಿಂದ ಈಗಾಗಲೇ ಹೊರಡಿಸಲಾಗಿದೆ. ಗಾಳಿಯ ಪ್ರಮಾಣ ಎಷ್ಟರ ಮಟ್ಟಿಗೆ ಇರ್ಬೋದು ಮತ್ತೆ ಕರ್ನಾಟಕದ ಯಾವ ಯಾವ ಭಾಗಗಳಿಗೆ ಈ ಗಾಳಿ ಒಂದು ರೀತಿಯಲ್ಲಿ ವಿಕೋಪಕ್ಕೆ ಏನು ಕಾರಣ ಆಗ್ಬೋದು?
ಪೂರ್ವ ಮುಂಗಾರಿನಲ್ಲಿ ಸಾಮಾನ್ಯವಾಗಿ ಮಾರ್ಚ್, ಏಪ್ರಿಲು, ಮೇ ಮತ್ತು ಜೂನ್ ತನಕೂ ಕೂಡ ಈ ಕ್ಯುಮುಲೋನಿಂಬಸ್ ಕ್ಲೌಡ್ಸ್, ಈ ಮೋಡಗಳು ಬೆಳೆಯುವುದರಿಂದ, ಎತ್ತರವಾಗಿ ಬೆಳೆಯುವುದರಿಂದ ಇದರಿಂದ ಗಾಳಿಯ ವೇಗ ಜಾಸ್ತಿ ಇರ್ತೈತಿ. ಈ ಗಾಳಿಯ ವೇಗ ಸುಮಾರು ಪ್ರತಿ ಗಂಟೆಗೆ ಮೂವತ್ತರಿಂದ ನಲವತ್ತು, ಕೆಲವೊಮ್ಮೆ ನಲವತ್ತರಿಂದ ಐವತ್ತು ಕಿಲೋಮೀಟ್ರ್ ತನಕ ಇರ್ತೈತಿ. ಈ ಗಾಳಿ ಭಾರಿ ಸ್ವಲ್ಪ ಹಜಾರ್ಡಸ್ಸು. ಇದು ವಿಪರೀತ ಸ್ಪೀಡ್ ಆಗಿರೋದ್ರಿಂದ ಗಿಡ ಮರಗಳು ಮತ್ತು ಈ ಮಳೆಗಿಂತ ಈ ಗಾಳಿಯ ಅಪಾಯ ಜಾಸ್ತಿ ಈ ಪೂರ್ವ ಮುಂಗಾರಿನಲ್ಲಿ.
ಜಾಗ್ರತೆಯನ್ನು ವಹಿಸಬೇಕು.
ಹ್ಞೂ ಇದರಲ್ಲಿಂದ ಜನರು ಜಾಗೃತಿ ವಹಿಸ್ಬೇಕು. ಗಿಡದ ಮ ಕೆಳಗೆ ಅಥವಾ ಅಲ್ಲಿ ನಿಂದ್ರದು, ಆಶ್ರಯ ಪಡೆಯೋದು ಅಷ್ಟೊಂದು ಒಳ್ಳೆಯದಲ್ಲ ಈ ತಿಂಗಳದಾಗ.
ಹಾಗಾದ್ರೆ ಈ ಪ್ರಮಾಣದಲ್ಲಿ ಮುಂಗಾರು ಮಳೆ ಬರ್ತಾ ಇರೋದ್ರಿಂದ ಇದರಿಂದ ಭೂಮಿ ಒಂದ್ ರೀತಿಯಲ್ಲಿ ತಂಪಾಗುತ್ತೆ, ಉಷ್ಣಾಂಶದ ಪ್ರಮಾಣ ಕೂಡ ಕಡಿಮೆ ಆಗುತ್ತೆ. ಆದ್ರೆ ಇದರಿಂದ ಏನಾದ್ರೂ ಅಪಾಯ ಇದೆಯಾ? ಯಾಕಂತಂದ್ರೆ ಈ ಬೇಸಿಗೆಗಾಲದಲ್ಲಿ ಈ ಪ್ರಮಾಣದಲ್ಲಿ ಮಳೆ ಸುರಕ್ಷಿತನಾ ಹೇಗೆ?
ಇದು ಒಂದು ನೇಚರ್ಸ್ ಮೆಕ್ಯಾನಿಸಮ್. ಜಾಸ್ತಿ ಉಷ್ಣಾಂಶ ಹೋದಾಗೆಲ್ಲ ಅದನ್ನು ತಡೆಗಟ್ಟಿ ಮತ್ತೆ ಕಡಿಮೆ ಮಾಡೋದು ಇದೊಂದು ನೇಚ ಪ್ರಕೃತಿಯ ಇದು ಒಂದು ನಿಯಮ. ಇದರಿಂದ ಯಾವುದೇ ಅಪಾಯ ಇಲ್ಲ. ಇದು ಇದು ಇದರಿಂದ ಮಣ್ಣಿನ ತೇವಾಂಶ ಕೂಡ ಹೆಚ್ಚಿಗೆ ಆಗುತ್ತೆ, ರೈತರಿಗೂ ಕೆಲವೊಮ್ಮೆ ಅನುಕೂಲ ಆಗುತ್ತೆ ಇದರಿಂದ.
ಎಸ್, ಕೇಳಿದ್ರಲ್ಲ ವೀಕ್ಷಕರೇ, ಹವಾಮಾನದಲ್ಲಿ ಒಂದಿಷ್ಟು ಬದಲಾವಣೆ ಆಗ್ತಾ ಇರೋದ್ರಿಂದ ನೀವು ಕೂಡ ನಿಮ್ಮ ಕುರಿತಾಗಿ ಸಾಕಷ್ಟು ಜಾಗ್ರತೆಯನ್ನ ವಹಿಸಿ. ಯಾಕಂತಂದ್ರೆ ಗಾಳಿಯ ಪ್ರಮಾಣ ಕೂಡ ಹೆಚ್ಚಾಗಿ ಬೀಸುವುದ್ರಿಂದ ಮತ್ತೆ ಪೂರ್ವ ಮುಂಗಾರು ಕೂಡ ದೊಡ್ಡ ಪ್ರಮಾಣದಲ್ಲಿ ಕೂಡ ಮಳೆ ಆಗುವ ಸಾಧ್ಯತೆ ಇದೆ ಅನ್ನುವ ಕಾರಣಕ್ಕೆ ಬೆ ಏನು ಕರ್ನಾಟಕದ ಹಲವಾರು ಏನು ಭಾಗಗಳಿಗೆ ಸಾಕ್ ಈಗಾಗ್ಲೇನೆ ಯೆಲ್ಲೋ ಅಲರ್ಟ್ ನ ಘೋಷಿಸಲಾಗಿದೆ. ಹಾ ಆ ಕಾರಣದಿಂದ ನಾವು ಕೂಡ ಸ್ವಲ್ಪ ಜಾಗ್ರತೆಯನ್ನು ವಹಿಸೋದು ಒಳ್ಳೆಯದು ಅನ್ನುವಂಥದ್ದು ಸಿ ಎಸ್ ಪಾಟೀಲ್ ಅವರ ಮಾಹಿತಿಯಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ guarantee news. Camera person Rupesh ಜೊತೆ ಶಮ್ಮಿ ಶೆಟ್ಟಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.